ನಮಸ್ಕಾರ. Divine YouTube Kannada ವಾಹಿನಿಯ ಸಮಸ್ತ ವೀಕ್ಷಕರಿಗೆ ಸ್ವಾಗತ. ಈ ಸಂಚಿಕೆಯಲ್ಲಿ ನಿಮ್ಮ ದೇವರ ಮನೆಯಲ್ಲಿ ಯಾವ ಒಂದು ದೀಪವನ್ನು ಹಚ್ಚಿದರೆ ನಿಮಗೆ ನಿಮ್ಮ ಮನೆಯಲ್ಲಿ ಇರ್ತಕ್ಕಂತಹ ಇತರ ಸದಸ್ಯರಿಗೆ ಒಂದು ಉದ್ಯೋಗದಲ್ಲಿ ಅಭಿವೃದ್ಧಿಯನ್ನು ಸಾಧಿಸಲಿಕ್ಕೆ ಸಾಧ್ಯ ಇದೆ ಅನ್ನತಕ್ಕಂತಹ ವಿಚಾರವನ್ನು ಇಟ್ಕೊಂಡು ಇವತ್ತು ಮಾತನಾಡ್ತಾ ಇದ್ದೀನಿ. ಸರಳವಾಗಿ ಹೇಳುವಂತಹ ವಿಷಯ ಯಾವುದು ಅಂತ ಹೇಳಿದರೆ, ನಿಮ್ಮ ಮನೆಯಲ್ಲಿ ಎಲ್ಲರಿಗೂ ಉದ್ಯೋಗದಲ್ಲಿ ಅಭಿವೃದ್ಧಿಯನ್ನು ಪಡ್ಕೊಳ್ಬೇಕು, ಉದ್ಯೋಗದಲ್ಲಿ ಉನ್ನತಿಯನ್ನು ಸಾಧಿಸಬೇಕು, ಯಾವುದೇ ಒಂದು ವ್ಯವಹಾರವನ್ನಾಗಿ ಮಾಡಲಿ, ಯಾವುದೇ ಒಂದು ಕೆಲಸದ ಜಾಗದಲ್ಲಿ ಆಯಿತು, ಯಾವುದೇ ಒಂದು ವಿಚಾರದಲ್ಲಿ ಸಂಕಷ್ಟಗಳನ್ನು ಎದುರಿಸ್ತಾ ಇದ್ದರೆ ದೇವರ ಮನೆಯಲ್ಲಿ ಮನೆಯ ಒಬ್ಬ ಒಡತಿ, ಮನೆಯ ಒಬ್ಬ ಗೃಹಿಣಿ, ಅವಳು ಮಾಡ್ತಕ್ಕಂತಹ ಕೆಲಸ, ಆ ಮಾತೆ ಮಾಡ್ತಕ್ಕಂತಹ ಒಂದು ಕೆಲಸ ಯಾವುದು ಅಂತ ಹೇಳಿದರೆ, ದೇವರ ಮನೆಯಲ್ಲಿ ಒಂದು ವಿಶಿಷ್ಟವಾದಂತಹ ಒಂದು ದೀಪವನ್ನು ಉರಿಸ್ತಕ್ಕಂತಹದ್ದು. ಅದು ಯಾವುದು ಅಂತ ಹೇಳಿದರೆ, ಮಣ್ಣಿನ ಹಣತೆಯನ್ನು ದಿನಾಲು ಮನೆಯಲ್ಲಿ ಉರಿಸ್ತಾ ಬಂದರೆ, ಅದನ್ನು ನಿಮ್ಮ ಮನೆಯ ದೇವರ ಮನೆಯಲ್ಲಿ ಉರಿಸ್ತಾ ಬಂದರೆ ಖಂಡಿತವಾಗಿಯೂ ನಿಮ್ಮ ಮನೆಯಲ್ಲಿ ಇರ್ತಕ್ಕಂತಹ ಅವರು ಪುರುಷರೇ ಆಗಿರಬಹುದು, ಸ್ತ್ರೀಯೇ ಆಗಿರಬಹುದು, ಉದ್ಯೋಗದಲ್ಲಿ ಅಭಿವೃದ್ಧಿ, ಉನ್ನತಿ, ಶಾಂತಿ, ನೆಮ್ಮದಿ ಹಾಗೂ ಅತ್ಯಧಿಕವಾದಂತಹ ಒಂದು ಉದ್ಯೋಗದಲ್ಲಿ ಸಹಜ ತಾಳ್ಮೆ, ಯಾವುದೇ ರೀತಿಯಾದಂತಹ ಒಂದು ಕಿರಿಕಿರಿ, ತೊಂದರೆ, ಗೊಂದಲ ಎಲ್ಲ ನಿವಾರಣೆಯಾಗಿ ನಿಮ್ಮ ಮನೆಯ ಒಂದು ಉನ್ನತಿಗೆ ಇದು ಕಾರಣ ಆಗ್ತದೆ. ಮಣ್ಣಿನ ದೀಪವನ್ನು ಮನೆಯಲ್ಲಿ ಸಾಸಿವೆ ಎಣ್ಣೆಯಿಂದ ಹಚ್ಚುವುದರಿಂದಾಗಿ ಎಲ್ಲ ರೀತಿಯಿಂದ ಉದ್ಯೋಗದಲ್ಲಿ ಸಂಕಷ್ಟಗಳನ್ನು ಎದುರಿಸ್ತಿದ್ರೆ ಅದು ಸಂಕಷ್ಟಗಳ ನಾಶಕ್ಕೆ ದಾರಿಯಾಗ್ತದೆ ಅಂತ ಹೇಳ್ತಾ ಇದ್ದೀನಿ. ಮತ್ತು ಇನ್ನೊಂದು ವಿಚಾರ ಏನು ಅಂತ ಹೇಳಿದರೆ, ಮಣ್ಣು ಅಂದರೆ ಭೂಮಿ, ಭೂಮಿಯ ಒಂದು ತತ್ವ ಆ ಒಂದು ದೀಪದಲ್ಲಿ ಬರುತ್ತೆ. ಭೂಮಿಯ ಒಂದು ತತ್ವ ಆ ದೀಪದಲ್ಲಿ ಬರುವುದರಿಂದಾಗಿ ಏನಾಗುತ್ತೆ ಅಂತ ಹೇಳಿದರೆ, ಮನೆಯಲ್ಲಿ ಸಕಾರಾತ್ಮಕವಾದಂತಹ ಒಂದು ಭಾವನೆಗಳು ಎಲ್ಲರಲ್ಲಿಯೂ ಹುಟ್ಟುತ್ತದೆ. ಮನೆಯಲ್ಲಿ ನೆಮ್ಮದಿಯಿಂದ ಇದ್ದರೆ ಹೊರಗಡೆ ಕೂಡ ನೆಮ್ಮದಿಯಿಂದ ಇರಬಹುದು. ಹಾಗಾಗಿ ನಿಮ್ಮ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿಯನ್ನು ನೆಲೆಸಬೇಕು ಅಂದರೆ ಉದ್ಯೋಗದಲ್ಲಿ ಹೊರಗಡೆ ಹೋಗಿ ದುಡಿತಕ್ಕಂತಹವರ ಮುಖದಲ್ಲಿ ಒಂದು ಮಂದಸ್ಮಿತ, ಉದ್ಯೋಗದಲ್ಲಿ ತಾಳ್ಮೆ, ಉದ್ಯೋಗದಲ್ಲಿ ಸಂಪೂರ್ಣವಾದಂತಹ ಒಂದು ಸಂತುಷ್ಟಿಯನ್ನು ಕಾಣಬೇಕು ಅಂದರೆ ಮನೆಯಲ್ಲಿ ಈ ಒಂದು ಉಪಯುಕ್ತವಾದಂತಹ ಒಂದು ಈ ಒಂದು ವಿಚಾರವನ್ನು ಮಾಡಿ ಖಂಡಿತವಾಗಿಯೂ ನಿಮಗೆ ಉದ್ಯೋಗದಲ್ಲಿ ಎಲ್ಲ ರೀತಿಯ ಒಂದು ನೆಮ್ಮದಿಯನ್ನು ಕಾಣ್ತೀರಾ ಅಂತ ಹೇಳಿ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.